Gruhalakshmi ಯೋಜನೆಯ 10ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಇದರಲ್ಲಿ ರಾಜ್ಯಾದ್ಯಂತ ಮಹಿಳೆಯರು ತಮಗೆ ಬೇಕಾದಂತಹ ಗೃಹೋಪಯೋಗಿ ವಸ್ತುಗಳನ್ನ ತೆಗೆದುಕೊಳ್ತಾ ಇದ್ರೆ, ಕೆಲವೊಂದಿಷ್ಟು ಜನ ಫ್ರಿಡ್ಜ್, ವಾಷಿಂಗ್ ಮೆಷಿನ್ ಈ ರೀತಿ ತಗೊಂಡ್ರೆ, ಆದ್ರೆ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ನೇರ್ಲಿಗಿ ಗ್ರಾಮದಲ್ಲಿ ಮಹಿಳೆಯೊಬ್ರು ಅಂದ್ರೆ ಅತ್ತೆ ಸೊಸೆಗೆ ಅಂದ ಜನರಲ್ ಸ್ಟೋರ್ ಅನ್ನ ತೆಗೆದುಕೊಟ್ಟಿರುವಂತದ್ದು. ನಾನು ಅವರ ಮನೆಯಲ್ಲಿದ್ದೇನೆ, ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು. ಗೃಹಲಕ್ಷ್ಮಿ ಯೋಜನೆ ಸ್ಟಾರ್ಟ್ ಆದಂತ ಸಂದರ್ಭದಲ್ಲಿ ಮನೆ ಯಜಮಾನಿಗಳಿಗೆ ಒಬ್ಬಳಿಗೆ 2000 ರೂಪಾಯಿ ಕೊಡ್ತಾರ ಅಂತ ಸಂದರ್ಭದಲ್ಲಿ ಅತ್ತೆಗೆ ಕೊಡ್ತಾರ ಸೊಸೆ ಕೊಡ್ತಾರ ಅಂತ ಚರ್ಚೆ ನಡೆದಿತ್ತು. ಅತ್ತೆ ಕೊಟ್ರೆ ಸೊಸೆ ಸಿಟ್ಟಾಗ್ತಾಳೆ, ಸೊಸೆ ಕೊಟ್ರೆ ಅತ್ತೆ ಸಿಟ್ಟಾಗ್ತಾಳೆ ಅಂತಿದ್ರು. ಆದ್ರೆ ಈ ಮನೆಯಲ್ಲಿ ಆ ರೀತಿ ಇಲ್ಲ. ಆ ಅತ್ತೆ ಸೊಸೆಗೋಸ್ಕರ ತಮ್ಮ ಸೊಸೆ ಹೊರಗೆ ಹೋಗ್ಬಾರ್ದು, ಬಿಸಿಲಲ್ಲಿ ದುಡಿಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಗೃಹ ಏನು ಮಹಿಳೆಯರ ಅಲಂಕಾರಿಕ ವಸ್ತುಗಳು ಅಂದ್ರೆ ಜನರಲ್ ಸ್ಟೋರ್ ಅನ್ನ ತೆಗೆದುಕೊಟ್ಟಿರುವಂತದ್ದು ಇಲ್ಲಿ ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು. ಮೊನ್ನೆ 10ನೇ ಕಂತಿನ ಹಣ ಬರುತ್ತಿದ್ದಂತೆ ಮೊದಲನೇ ಕಂತಿನ ಇಲ್ಲಿವರೆಗೂ ಹಣವನ್ನ ಕೂಡಿಟ್ಟು ಈಗ ಶ್ರಾವಣ ಮಾಸದ ಮಂಗಳವಾರದಂದು ಪೂಜೆ ಮಾಡಿ ಸೊಸೆಗೆ ಒಂದು ಜೀವನೋಪಾಯಕ್ಕೆ ಒಂದು ಅಂಗಡಿಯನ್ನ ತೆರೆದುಕೊಟ್ಟಿರುವಂತದ್ದು ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ರ. ಇವತ್ತು ಮಂಗಳಗೌರಿಯ ಮಂಗಳವಾರ ಶುಭಗಳಿಗೆಯಲ್ಲಿ ಮಂಗಳಗೌರಿಯ ಪೂಜೆಯನ್ನ ಮಾಡಿ ಸೊಸೆಗೆ ಒಂದು ಜೀವನೋಪಾಯಕ್ಕೆ ಅನುಕೂಲ ಮಾಡಿಕೊಟ್ಟಿರುವಂತದ್ದು. ಒಟ್ಟಾರೆ ಏನ್ ರಾಜ್ಯ ಸರ್ಕಾರ ನುಡಿದಂತೆ ನಡೆದು ಪ್ರತಿ ತಿಂಗಳು 2000 ರೂಪಾಯಿನ ಹಾಕ್ತಾ ಇದೆ. ಅದನ್ನ ಕೆಲವೊಂದಿಷ್ಟು ಜನ ಹಾಳು ಮಾಡ್ಕೊಂಡ್ರೆ, ಆದ್ರೆ ಕೆಲವೊಂದಿಷ್ಟು ಜನ ಅದನ್ನ ಕೂಡಿಟ್ಟು ಸರ್ಕಾರದ ಯೋಜನೆಯನ್ನ ಸಾಕಾರಗೊಳಿಸಿರುವಂತದ್ದು. ನಾನು ಸೊಸೆಯನ್ನ ಮಾತಾಡ್ತಾ ಹೋಗ್ತೇನೆ, ಯಾಕಂದ್ರೆ ಎಷ್ಟೋ ಜನ ಸ್ಟಾರ್ಟಿಂಗ್ ಅಲ್ಲಿ ಈ ಗೃಹಲಕ್ಷ್ಮಿ ಯೋಜನೆ ಬಂದಾಗ ಅತ್ತೆ ಸೊಸೆ ಕಿತ್ತಾಡುವಂತ ಪರಿಸ್ಥಿತಿ ಬರುತ್ತೆ ಅಂತ ಮಾತಾಡಿದ್ರು. ಆದ್ರೆ ಈಗ ಸೊಸೆಗೆ ಅತ್ತೆ ಈ ರೀತಿ ಅನುಕೂಲ ಮಾಡಿಕೊಟ್ಟಿರೋದು ಅವ್ರಿಗೆ ಎಷ್ಟು ಖುಷಿಯಾಗಿದೆ ಅಂತೇಳಿ ಅವ್ರನ್ನೇ ಮಾತಾಡಿಸ್ತೀನಿ. ಇವತ್ತು ನಿಮಗೆ ನಿಮ್ಮ ಅತ್ತೆ ಹಣವನ್ನ ಕೂಡಿಟ್ಟು ಅಂಗಡಿಯನ್ನು ತೆರೆದುಕೊಟ್ಟಿದ್ದಾರೆ, ನಿಮ್ಗೆ ಎಷ್ಟು ಖುಷಿ ಆಗ್ತದೆ?
ನಮಗೆ ತುಂಬ ಖುಷಿ ಆಗ್ತಿದೆ ಸರ್. ಇವಾಗ ಮತ್ತು ಅದು ಫಸ್ಟ್ನೇ ಕಂತಿಂದ ಕೂಡಿಟ್ಟು, ಆಮೇಲೆ 10 ಕಂತಿಂದು ದುಡ್ಡು ಕೂಡಿಟ್ಟು ನಮಗೆ ಅದರಲ್ಲಿ ಒಂದು ಜನರಲ್ ಸ್ಟೋರ್ ಅಂತ ತೆಗೆದು ಕೊಟ್ಟಿದ್ದಾರೆ ಸರ್. ಈಗ ಸೊಸೆ ಹೊರಗೆ ಹೋಗಬಾರ್ದು, ಇಲ್ಲೇ ಮನೆಯಲ್ಲೇ ಇರಲಿ ಅಂಥೇಳಿ ಒಂದು ಜನರಲ್ ಸ್ಟೋರ್ ಹಾಕ್ಕೊಟ್ಟಿದ್ದಾರೆ ಸರ್. ಇವಾಗ
ನೀವೇನಾದ್ರೂ ಕೇಳಿದ್ರ ನಂಗೆ ಮಾಡಿಕೊಡು ಅಂತೇಳಿ? ಅವರೇ ತಿಳಿದ್ ಮಾಡಿದ್ರ?
ನಾ ಏನು ಕೇಳಿಲ್ಲ ಸರ್, ಅವರೇ ತಿಳಿದು ಮಾಡಿಕೊಟ್ಟಿದ್ದು ಸರ್ ಇದು. ಹಾಂ, ನಾ ಏನು ಕೇಳಿಲ್ಲ ಸರ್. ನನ್ನ ಪಾಡಿಗೆ ನಾನು ಹೊಲ ಮನೆ ಕೆಲಸ ಮಾಡ್ಕೊಂಡಿದ್ದೆ ಸರ್. ಆಕೆ ಎಲ್ಲೂ ಹೊರಗೆ ಹೋಗಬಾರ್ದು, ಏನು ಮಾಡಬಾರ್ದು ಅಂಥೇಳಿ ಇದೊಂದು ಜನರಲ್ ಸ್ಟೋರ್ ಹಾಕ್ಕೊಟ್ಟಿದ್ದಾರೆ ಸರ್. ಇವಾಗ.
ಸ್ನೇಹ ಜನರಲ್ ಸ್ಟೋರ್ ಅಂತೇಳಿ ಹಳ್ಳಿಯಲ್ಲಿ ತೆರೆದುಕೊಟ್ಟಿರುವಂಥದ್ದು. ಮಹಿಳೆಯರಿಗೆ ಬೇಕಾದಂತ ವಸ್ತುಗಳನ್ನ ಇಲ್ಲಿಟ್ಟು, ಅಂದ್ರೆ ಒಳ್ಳೇದಾಗ್ಲಿ, ಸೊಸೆ ಗದ್ದೆ ಕೆಲಸಕ್ಕೆ ಹೋಗ್ಬಾರ್ದು, ಬಿಸಿಲಲ್ಲಿ ದುಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹಾಕಿಕೊಟ್ಟಿರೋದು. ಈಗ ಮಾವ ಇದ್ದಾರೆ ನನ್ನ ಜೊತೆಗೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಯಾವ ರೀತಿ ನೀವು ಗಂಡ ಹೆಂಡತಿ ಚರ್ಚೆ ಮಾಡಿ ಸೊಸೆಗೆ ಈ ರೀತಿ ಮಾಡ್ಬೇಕು ಅಂತ ಹೇಳಿದ್ದೆ?
ಸರ, ಒಂದನೇದು ರೀ, ಗಂಡ ಹೆಂಡತಿ ಮಾತಾಡಿದ್ವಿ, ನಮ್ಮ ಸೊಸೆ ಅಲ್ಲಿ ಇಲ್ಲಿ ಹೊರಗೆ ಹೋಗೋದು ಬೇಡ, ನಾವೇ ಒಂದು ಉದ್ಯೋಗ ಹಾಕಿ ಕೊಡೋಣ ಅಂತಂದು ಮಾತಾಡ್ಕೊಂಡು ಆವಕ್ಕ ಈ 10,000 ರೂಪಾಯಿ ಕಂತು, ಇದು 10ನೇ ಕಂತು ಬಂತು ರೀ. ಅಷ್ಟು ಜಮಾ ಇಟ್ಟಿದ್ವಿ. ಹೋಗಿ ಒಂದು ಎಲ್ಲ ಸ್ಟೇಷ್ನರಿ ಸಾಮಾನು ತೊಗೊಂಬಂದ್ವಿ. ತೊಗೊಂಬಂದು ನಮ್ಮ ಸೊಸೆಗೆ ಇದನ್ನು ಹಾಕಿ ಕೊಟ್ವಿ. ಪೂಜೆ ಇವತ್ತಂತೂ ಪೂಜೆ ಇಟ್ಟೇವಿ. ಆಮೇಲೆ ಒಂದು ಇನ್ನೊಂದು ಹಾಗೂ ಸಿದ್ದರಾಮಯ್ಯ ಸರ್ಗೆ, DK Shiva ಸರ್ಗೆ ಹಾಗೂ ಲಕ್ಷ್ಮೀಕರ್ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ನಾ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಹಣ ಬಂದಿದ್ದಕ್ಕೆ ಇದನ್ನು ದುರುಪಯೋಗ ತಗೋದೆ ನಾನು ಸೊಸೆಗೆ ಇದನ್ನು ಮಾಡಿಕೊಟ್ಟೆ.